ಜನಸಾಮಾನ್ಯರ ಬಾಯಲ್ಲಿ ಮಂಗಳೂರು ಅಂತಾನೆ ಕರೆಸಿಕೊಳ್ಳುವ ಕ್ಷೇತ್ರ Dakshina Kannada ಲೋಕಸಭಾ ಕ್ಷೇತ್ರ. ಈಚಿನ 8 ಚುನಾವಣೆಗಳಲ್ಲಿ ಬಿಜೆಪಿ ಇಲ್ಲಿ ಸತತ ಗೆಲುವುಗಳನ್ನು ಕಂಡಿದೆ. 2023ರ ಮೇ ತಿಂಗಳಲ್ಲಿ ನಡೆದ ವಿಧಾನಸಭೆ ಚುನಾವಣೆಯಲ್ಲಿಯೂ 8ರಲ್ಲಿ 6 ಕ್ಷೇತ್ರಗಳನ್ನು ಬಿಜೆಪಿಯೇ ಬಾಚಿಕೊಂಡಿದೆ. ರಾಜ್ಯದಲ್ಲಿ ಬಹುಮತದ ಕಾಂಗ್ರೆಸ್ ಸರ್ಕಾರದ ಹೊರತಾಗಿಯೂ Dakshina Kannada ಜಿಲ್ಲೆಯಲ್ಲಿ ಬಿಜೆಪಿ ಪ್ರಾಬಲ್ಯ ಮೆರೆದಿದೆ. ಹೀಗಿರುವ ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಎದುರಿನ ಸವಾಲುಗಳೇನಿದೆ? ಮೊದಲ 9 ಸತತ ಗೆಲುವುಗಳನ್ನು ಕಂಡಿದ್ದ ಕಾಂಗ್ರೆಸ್ ತನ್ನ ಗತ ವೈಭವವನ್ನ ಈ ಬಾರಿಯಾದರೂ ಮರಳಿ ಪಡೆಯತ್ತಾ ಅಥವಾ ಬಿಜೆಪಿಯ ಪ್ರಾಬಲ್ಯವೇ ಮುಂದುವರಿಯತ್ತಾ ನೋಡೋಣ. ನಮಸ್ಕಾರ, ಇದು ಲೋಕಸಮರ ಚುನಾವಣಾ ವಿಶೇಷ ಸರಣಿ ಕಾರ್ಯಕ್ರಮ. ಲೋಕಸಭೆ ಚುನಾವಣೆ ಸಮೀಪ ಆಗ್ತಿರುವಾಗ ದೇಶದ ಪ್ರಮುಖ ರಾಜ್ಯಗಳಲ್ಲಿ ಪರಿಸ್ಥಿತಿ ಈಗ ಹೇಗಿದೆ ಅನ್ನೋದನ್ನ ಕಳೆದ ಕೆಲವು ವಾರಗಳಲ್ಲಿ VarthaBharati ಚಾನೆಲ್ ಅಂಕಿ ಅಂಶಗಳ ಸಹಿತ ನಿಮ್ಮ ಮುಂದಿಟ್ಟಿದೆ. ಈಗ ರಾಜ್ಯದ ಎಲ್ಲ ಲೋಕಸಭಾ ಕ್ಷೇತ್ರಗಳನ್ನ ಒಂದೊಂದಾಗಿಯೇ ನೋಡುವ ಸರದಿ. ಇದರ ಮೊದಲ ಭಾಗದಲ್ಲಿ Dakshina Kannada ಲೋಕಸಭಾ ಕ್ಷೇತ್ರವನ್ನ ನೋಡೋಣ. ಮೊದಲಿಗೆ ಕೆಲವು ಪ್ರಾಥಮಿಕ ಮಾಹಿತಿಗಳನ್ನ ನೋಡೋದಾದ್ರೆ, ಈ ಕ್ಷೇತ್ರದಲ್ಲಿನ ಸಾಕ್ಷರತೆಯ ಪ್ರಮಾಣ 88.57%ರಷ್ಟು. ಈ ಕ್ಷೇತ್ರದ ವ್ಯಾಪ್ತಿಯ ಒಟ್ಟು ವಿಧಾನಸಭಾ ಕ್ಷೇತ್ರಗಳು 8. ಅವುಗಳು ಯಾವ್ದ್ಯಾವ್ದು ಅಂತಂದ್ರೆ ಮೂಡುಬಿದ್ರೆ, ಮಂಗಳೂರು ನಗರ ಉತ್ತರ, ಮಂಗಳೂರು ನಗರ ದಕ್ಷಿಣ, ಮಂಗಳೂರು, ಬಂಟ್ವಾಳ, ಬೆಳ್ತಂಗಡಿ, ಪುತ್ತೂರು ಹಾಗೂ ಸುಳ್ಯ. ಈಗ 6 ಕ್ಷೇತ್ರಗಳಲ್ಲಿ ಬಿಜೆಪಿ ಮತ್ತು 2ರಲ್ಲಿ ಕಾಂಗ್ರೆಸ್ ಶಾಸಕರಿದ್ದಾರೆ. Dakshina Kannada ಜಿಲ್ಲೆಯ ಅಂದಾಜು ಜನಸಂಖ್ಯೆ ಸುಮಾರು 21 ಲಕ್ಷ. ಒಟ್ಟು ಮತದಾರರ ಸಂಖ್ಯೆ 2024ರ ಜನವರಿ 24ರವರೆಗೆ 17,88,405. ಅದರಲ್ಲಿ ಪುರುಷ ಮತದಾರರ ಸಂಖ್ಯೆ 8,73,277 ಆದರೆ ಮಹಿಳಾ ಮತದಾರರ ಸಂಖ್ಯೆ 9,15,058. ಇತರೆ ಮತದಾರರು 70 ಮಂದಿ. ಇನ್ನು ಜಾತಿವಾರು ಮತದಾರರ ನಿಖರ ಮಾಹಿತಿ ಜಿಲ್ಲೆಯಲ್ಲಿ ಲಭ್ಯ ಇಲ್ಲ. ಚುನಾವಣೆ ಸಂದರ್ಭದಲ್ಲಿ ರಾಷ್ಟ್ರೀಯ ಪಕ್ಷಗಳು ಕಾರ್ಯಕರ್ತರು ಸಂಗ್ರಹಿಸಿದ ಮಾಹಿತಿಯ ಆಧಾರದಲ್ಲಿ ತಯಾರು ಮಾಡಿದ ಅಂದಾಜು ಪಟ್ಟಿಯನ್ನು ನಾವು ಗಮನಿಸೋದಾದ್ರೆ, ಈ ಕ್ಷೇತ್ರದಲ್ಲಿ ಬಿಲ್ಲವರು ಸುಮಾರು 3,80,369 ಮತದಾರರಿದ್ದರೆ, ಮುಸ್ಲಿಮರು 3,92,666 ಮತದಾರರು, ಒಕ್ಕಲಿಗರು 1,55,286, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು 1,98,286 ಆದರೆ ಕ್ರೈಸ್ತರು 1,56,284, ಹಾಗೆಯೇ ಬಂಟರು 1,21,138, ಬ್ರಾಹ್ಮಣರು ಅದರಲ್ಲಿ GSB ಅವರು 66,786, ಜೈನರು 8,500, ಮೊಗವೀರರು 26,500, ಕುಲಾಲರು 24,500, ಗಾಣಿಗರು, ವಿಶ್ವಕರ್ಮ, ದೇವಾಡಿಗ, ಕೊಟ್ಟಾರಿ, ಜೋಗಿ, ಭಂಡಾರಿ ಮತ್ತು ಮಡಿವಾಳರು ಸೇರಿ 20,600, ಹಾಗೆಯೇ ಇತರರು 1,90,656. ಕಳೆದ 3 ಲೋಕಸಭೆ ಚುನಾವಣೆಗಳ ಫಲಿತಾಂಶವನ್ನು ನಾವು ಗಮನಿಸೋದಾದರೆ 2009, 2014 ಮತ್ತು 2019 ಈ ಮೂರೂ ಚುನಾವಣೆಗಳಲ್ಲಿ ಬಿಜೆಪಿಯ ನಳಿನ್ ಕುಮಾರ್ ಕಟೀಲ್ ಅವರು ಗೆಲುವನ್ನು ಸಾಧಿಸಿದ್ರು.
ಕಳೆದ 3 ಚುನಾವಣೆಗಳಲ್ಲಿನ ಮತ ಹಂಚಿಕೆ ವಿವರವನ್ನು ನೋಡುವುದಾದರೆ 2019ರಲ್ಲಿ ಬಿಜೆಪಿಗೆ 57.57% ಮತ ಸಿಕ್ಕರೆ ಕಾಂಗ್ರೆಸ್ಗೆ 37.15% ಮತ ಸಿಕ್ಕಿತ್ತು. 2014ರ ಚುನಾವಣೆಯಲ್ಲಿ ಬಿಜೆಪಿಗೆ 53.23% ಮತ ಸಿಕ್ಕಿದ್ರೆ ಕಾಂಗ್ರೆಸ್ಗೆ 41.33% ಸಿಕ್ಕಿತ್ತು. ಇನ್ನು 2009ರ ಚುನಾವಣೆಯನ್ನ ಗಮನಿಸಿದ್ರೆ ಬಿಜೆಪಿಗೆ ಸಿಕ್ಕಿದ್ದ ಮತ ಪ್ರಮಾಣ 49.16%, ಅದೇ ಸಮಯದಲ್ಲಿ ಕಾಂಗ್ರೆಸ್ಗೆ ಸಿಕ್ಕಿದ್ದು 45.18%. 1951ರಿಂದ 2019ರವರೆಗಿನ ಚುನಾವಣೆಗಳಲ್ಲಿ 9 ಬಾರಿ ಕಾಂಗ್ರೆಸ್, 8 ಬಾರಿ ಬಿಜೆಪಿಗೆ ಗೆಲುವು ಸಿಕ್ಕಿದೆ. 1951ರಿಂದ ಸತತ 9 ಬಾರಿ ಕಾಂಗ್ರೆಸ್ ಜಯವನ್ನು ಗಳಿಸಿದ್ರೆ 1991ರಿಂದ 2019ರವರೆಗೆ 8 ಚುನಾವಣೆಗಳಲ್ಲಿ ಬಿಜೆಪಿಯೇ ಸತತ ಗೆಲುವನ್ನು ಕಂಡಿದೆ. ಈ ಕ್ಷೇತ್ರದಲ್ಲಿ ಏನಿದ್ರೂ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ನೇರ ಹಣಾಹಣಿ. ಕಾಂಗ್ರೆಸ್ನ ಬಿ ಜನಾರ್ದನ್ ಪೂಜಾರಿ ಹಾಗೂ ಬಿಜೆಪಿಯ ವಿ ಧನಂಜಯ್ ಕುಮಾರ್ ಸತತ 4 ಬಾರಿ ಗೆಲುವನ್ನು ಸಾಧಿಸಿದ್ರೆ 2009ರಿಂದ ಹಾಲಿ ಸಂಸದ ನಳಿನ್ ಕುಮಾರ್ ಕಟೀಲ್ ಹ್ಯಾಟ್ರಿಕ್ ಗೆಲುವಿನ ನಗೆ ಬೀರಿದ್ದಾರೆ. 1951ರಲ್ಲಿ ಲೋಕಸಭೆ ಮತ್ತು ವಿಧಾನಸಭೆಗೆ ಏಕಕಾಲದಲ್ಲಿ ಇಲ್ಲಿ ಚುನಾವಣೆ ಆಗಿತ್ತು. ಆಗ ಮದ್ರಾಸ್, ಮೈಸೂರು ಹಾಗೂ ಕೊಡಗಿನಲ್ಲಿ ಪ್ರತ್ಯೇಕವಾಗಿ ಲೋಕಸಭೆ ನಡೆದಿತ್ತು ಮತ್ತು Dakshina Kannada ಜಿಲ್ಲೆ ಆಗ ಮದ್ರಾಸ್ ಪ್ರಾಂತ್ಯದ ಭಾಗ ಆಗಿತ್ತು. ಸೌತ್ ಕೇಂದ್ರ ಅಂತ ಕರೆಯಲಾಗ್ತಾ ಇದ್ದ ಕ್ಷೇತ್ರದ ಆ ಮೊದಲ ಚುನಾವಣೆಯಲ್ಲಿ ಕಾರ್ಮಿಕ ಚಳುವಳಿಯಲ್ಲಿ ಗುರುತಿಸಿಕೊಂಡಿದ್ದ ಪತ್ರಕರ್ತ ಬೆನಗಲ್ ಶಿವರಾವ್ ರಾವ್ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡಿದ್ರು. ಎದುರಾಳಿಯಾಗಿ ಶಿವರಾಮ್ ಕಾರಂತರ ಸಹೋದರ ಕೆ ರಾಮಕೃಷ್ಣ ಕಾರಂತರು ಕಿಸಾನ್ ಮಜ್ದೂರ್ ಪ್ರಜಾ ಪಾರ್ಟಿಯಿಂದ ಅಭ್ಯರ್ಥಿಯಾಗಿದ್ರು. ಬೆನಗಲ್ ಅವರು ಈ ಚುನಾವಣೆಯಲ್ಲಿ ಗೆಲುವನ್ನು ಕಂಡಿದ್ರು. 1957ರಲ್ಲಿ ಕೊಡಗು ಜಿಲ್ಲೆಯನ್ನ ಒಳಗೊಂಡು ಮಂಗಳೂರು ಕ್ಷೇತ್ರ ರಚನೆಯಾಯಿತು. ಆ ಚುನಾವಣೆಯಲ್ಲಿ ಸಿಪಿಐ ಅಭ್ಯರ್ಥಿ ಕೃಷ್ಣ ಶೆಟ್ಟಿ ವಿರುದ್ಧ ಕಾಂಗ್ರೆಸ್ನ ಕೆ ರಾಮಚಂದ್ರ ಆಚಾರ್ಯ ಗೆಲುವನ್ನು ಸಾಧಿಸಿದ್ರು. 1962ರಲ್ಲಿ ಸಿಪಿಐನ ಬಿವಿ ಕಕ್ಕಿಲಾಯ ವಿರುದ್ಧ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ದ ಎ ಶಂಕರ್ ಆಳ್ವ ಅವರು ಗೆಲುವನ್ನು ಸಾಧಿಸಿದ್ರು. 1967ರಲ್ಲಿ ಕಾಂಗ್ರೆಸ್ನ ಸಿಎಂ ಪೂಣಚ್ಚ ಅವರು ಗೆಲುವನ್ನು ಸಾಧಿಸಿದ್ರು. 1971ರಲ್ಲಿ ಕಣದಲ್ಲಿದ್ದಿದ್ದು ವಿಭಜಿತ ಕಾಂಗ್ರೆಸ್ ಬಣಗಳು. ಇಂದಿರಾ ಗಾಂಧಿ ನೇತೃತ್ವದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನ ಅಭ್ಯರ್ಥಿ ಕೆಕೆ ಶೆಟ್ಟಿ ಅವರು ಸಂಸ್ಥಾ ಕಾಂಗ್ರೆಸ್ ಅಭ್ಯರ್ಥಿ ಸಿಎಂ ಪೂಣಚ್ಚ ವಿರುದ್ಧ ಗೆಲುವನ್ನ ಕಂಡ್ರು. 1977ರಲ್ಲಿ ದೇಶದಲ್ಲಿ ಕಾಂಗ್ರೆಸ್ ಸೋತಿದ್ರು ಮಂಗಳೂರು ಸೇರಿ ಕರ್ನಾಟಕದ 26 ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಆ ಚುನಾವಣೆಯಲ್ಲಿ ಗೆದ್ದ ಬಿ ಜನಾರ್ದನ್ ಪೂಜಾರಿ 1989ರವರೆಗೆ ಸತತ 4 ಬಾರಿ ಗೆಲುವನ್ನು ಸಾಧಿಸಿದ್ರು. ಈ ನಡುವೆ 1984ರ ಚುನಾವಣೆ ವೇಳೆಗೆ ಬಿಜೆಪಿ ಉದಯ ಆಗಿತ್ತು. 1991ರಲ್ಲಿ ಹಿಂದಿನ ಚುನಾವಣೆಯಲ್ಲಿ ಪೂಜಾರಿ ಎದುರು ಸೋತಿದ್ದ ಬಿಜೆಪಿಯ ವಿ ಧನಂಜಯ್ ಕುಮಾರ್ ಗೆಲುವಿನೊಂದಿಗೆ ಮಂಗಳೂರಿನಲ್ಲಿ ಬಿಜೆಪಿ ಮೊದಲ ಗೆಲುವನ್ನು ದಾಖಲಿಸಿತು. ಅಲ್ಲಿಂದ 1999ರವರೆಗೆ ಧನಂಜಯ್ ಕುಮಾರ್ ಅವರೇ ಸತತ 4 ಗೆಲುವುಗಳನ್ನು ಕಂಡ್ರು.
2004ರಲ್ಲಿ ಬಿಜೆಪಿಯಿಂದ ಕಣಕ್ಕಿಳಿದ ಡಿವಿ ಸದಾನಂದಗೌಡ ಕಾಂಗ್ರೆಸ್ನ ವೀರಪ್ಪ ಮೊಯ್ಲಿ ವಿರುದ್ಧ ಗೆದ್ರು. 2009ರ ಚುನಾವಣೆಯಲ್ಲಿ ಕ್ಷೇತ್ರ ಪುನರ್ವಿಂಗಡಣೆಯಾಗಿ ಕೊಡಗು ಬೇರ್ಪಡಿತು. ಆ ಚುನಾವಣೆಯಿಂದ 2019ರ ಚುನಾವಣೆವರೆಗೂ ಬಿಜೆಪಿಯ ನಳಿನ್ ಕುಮಾರ್ ಕಟೀಲ್ ಅವರೇ ಜಯ ಸಾಧಿಸ್ತಾ ಬಂದಿದ್ದಾರೆ. ಬಿಜೆಪಿಯ ಭದ್ರಕೋಟೆಗೆ ಲಗ್ಗೆ ಹಾಕತ್ತ ಕಾಂಗ್ರೆಸ್. ಜನಸಾಮಾನ್ಯರ ಬಾಯಲ್ಲಿ ಮಂಗಳೂರು ಅಂತಾನೆ ಕರೆಸಿಕೊಳ್ಳುವ ಕ್ಷೇತ್ರ Dakshina Kannada ಲೋಕಸಭಾ ಕ್ಷೇತ್ರ. ಈಚಿನ 8 ಚುನಾವಣೆಗಳಲ್ಲಿ ಬಿಜೆಪಿ ಇಲ್ಲಿ ಸತತ ಗೆಲುವುಗಳನ್ನು ಕಂಡಿದೆ. 35 ವರ್ಷಗಳಿಂದ ಬಿಜೆಪಿಯ ಭದ್ರಕೋಟೆಯಾಗಿ ಗುರುತಿಸಿಕೊಂಡಿದೆ. 2023ರ ಮೇ ತಿಂಗಳಲ್ಲಿ ನಡೆದ ವಿಧಾನಸಭೆ ಚುನಾವಣೆಯಲ್ಲೂ 8ರಲ್ಲಿ 6 ಕ್ಷೇತ್ರಗಳಲ್ಲಿ ಬಿಜೆಪಿನೇ ಜಯಭೇರಿ ಬಾರಿಸಿದೆ. ರಾಜ್ಯದಲ್ಲಿ ಬಹುಮತದ ಕಾಂಗ್ರೆಸ್ ಸರ್ಕಾರದ ಹೊರತಾಗಿಯೂ Dakshina Kannada ಜಿಲ್ಲೆಯಲ್ಲಿ ಬಿಜೆಪಿ ಪ್ರಾಬಲ್ಯ ಮೆರೆದಿದೆ. ರಾಜ್ಯದಲ್ಲಿ ಸದ್ಯ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಈ ಬಾರಿ ಕರಾವಳಿಯ ಪ್ರಮುಖ ಕ್ಷೇತ್ರವಾದ ಮಂಗಳೂರನ್ನ ಶತಾಯಗತಾಯ ತನ್ನ ತೆಕ್ಕೆಗೆ ತೆಗೆದುಕೊಳ್ಳೋಕೆ ಸಿದ್ಧತೆ ನಡೆಸ್ತಾ ಇದೆ. ಇನ್ನು ಬಿಜೆಪಿಯಿಂದ ಈ ಬಾರಿಯೂ ನಳಿನ್ ಕುಮಾರ್ ಕಟೀಲ್ ಅವರನ್ನೇ ಕಣಕ್ಕಿಳಿಸುವ ಸಾಧ್ಯತೆಗಳೇ ನಿಚ್ಚಳವಾಗಿದೆ. ಕಾಂಗ್ರೆಸ್ನ ತಂತ್ರ ಏನಿರತ್ತೋ ಕಾದ್ ನೋಡಬೇಕು. ಕಟೀಲ್ ಸ್ಪರ್ಧೆ ಫಲ ನೀಡತ್ತಾ? ನಳಿನ್ ಕುಮಾರ್ ಕಟೀಲ್ ರಾಷ್ಟ್ರ ಹಾಗೂ ರಾಜ್ಯ ಮಟ್ಟದಲ್ಲಿ ಪಕ್ಷದ ನಾಯಕರ ನಡುವೆ ಗುರುತಿಸಿಕೊಂಡಿದ್ರು. ಕಾರ್ಯಕರ್ತರ ಒಂದು ವಲಯದಲ್ಲಿ ಸಾಕಷ್ಟು ಮೂದಲಿಕೆ, ವಿರೋಧಕ್ಕೆ ತುತ್ತಾಗಿದ್ದಾರೆ. ಹಾಗಾಗಿ ಈ ಬಾರಿ ಅವರನ್ನೇ ಕಣಕ್ಕಿಳಿಸಿದ್ರೆ ಬಿಜೆಪಿಯ ಭದ್ರಕೋಟೆಯನ್ನ ಮುರಿಯುವ ಕಾಂಗ್ರೆಸ್ ಕನಸಿಗೆ ಬಲ ಸಿಗುವ ಸಾಧ್ಯತೆ ಇದೆ ಅನ್ನೋ ರಾಜಕೀಯ ಲೆಕ್ಕಾಚಾರ ಇದೆ. ಈ ನಡುವೆ ಬಿಜೆಪಿಯಿಂದ ಈ ಬಾರಿ ಹೊಸಬರನ್ನ ಕಣಕ್ಕಿಳಿಸಬೇಕು ಅನ್ನೋ ವಾದವೂ ಕೇಳಿಬರ್ತಿದೆ. ಈ ನಡುವೆ ಬಂಡಾಯ ನಾಯಕ ಅರುಣ್ ಕುಮಾರ್ ಪುತ್ತಿಲ ಅವರನ್ನ ಮತ್ತೆ ಪಕ್ಷದ ತೆಕ್ಕೆಗೆ ತೆಗೆದುಕೊಳ್ಳುವ ಪ್ರಕ್ರಿಯೆ ಜೋರಾಗಿನೇ ನಡೀತಿದೆ. ನಳಿನ್ ಕುಮಾರ್ ಕಟೀಲ್ ಇಲ್ಲಿ ಮೊದಲು ಕಣಕ್ಕಿಳಿದಾಗ್ಲೂ ಹೊಸ ಮುಖವೇ ಆಗಿದ್ರು. ಹಾಗಿದ್ರೂ ಬಿಜೆಪಿಯ ಇಮೇಜ್ನಿಂದಾಗಿ ಗೆಲುವು ಸಾಧ್ಯ ಆಗಿತ್ತು. ಹಾಗಾಗಿ ಇಲ್ಲಿ ಹೊಸಬ್ರು ಸ್ಪರ್ಧೆ ಮಾಡಿದ್ರೂ ಗೆಲುವು ಗ್ಯಾರಂಟಿ ಎನ್ನುವ ಮಾತು ಜಿಲ್ಲೆಯ ಬಿಜೆಪಿ ವಲಯದಲ್ಲಿದೆ. ಅಸೆಂಬ್ಲಿ ಚುನಾವಣೆ ಉಮೇದು ಈಗಿಲ್ಲ. ಕಾಂಗ್ರೆಸ್ನಿಂದ ಯಾರು ಕಣಕ್ಕಿಳಿಬಹುದು ಅನ್ನೋದು ಇನ್ನೂ ರಹಸ್ಯವಾಗಿಯೇ ಇದೆ. ವಿಧಾನಸಭೆ ಚುನಾವಣೆಯಲ್ಲಿ ಸ್ಪರ್ಧಿಸೋಕಿದ್ದ ಉತ್ಸಾಹ ಲೋಕಸಭೆ ಸ್ಪರ್ಧೆಗೆ ಕಂಡು ಬರ್ತಾ ಇಲ್ಲ. ಮಾಜಿ ಸಚಿವರಾದ B Ramanath Rai, Vinay Kumar Sorake, MLC Harish Kumar, Padmaraj R ಅವರ ಹೆಸರುಗಳು ಪಕ್ಷದ ವಲಯದಲ್ಲಿ ಕೇಳಿಬರ್ತಾ ಇದೆ. Dakshina Kannada ಜಿಲ್ಲಾ ಲೋಕಸಭಾ ಕ್ಷೇತ್ರಕ್ಕೆ ಸಚಿವ ಮಧು ಬಂಗಾರಪ್ಪ ಅವರನ್ನ ಉಸ್ತುವಾರಿಯಾಗಿ ನೇಮಕ ಮಾಡಲಾಗಿದೆ. ಈಗಾಗಲೇ ಸಭೆ ನಡೆಸಿ ಜಿಲ್ಲೆಯಲ್ಲಿ ಉಮೇದುವಾರಿಕೆಯ ಅರ್ಹರ ಬಗ್ಗೆ ಸಮಾಲೋಚನೆ ನಡೆಸಿರುವ ಅವರು ಶೀಘ್ರವೇ ಹೈಕಮಾಂಡ್ಗೆ ವರದಿ ಸಲ್ಲಿಸುವ ಸಾಧ್ಯತೆ ಇದೆ. ಮಾಜಿ ಸಚಿವರಾಗಿ ಪಕ್ಷದ ಜಿಲ್ಲಾಧ್ಯಕ್ಷರಾಗಿಯೂ ಪ್ರಾಮಾಣಿಕ ರಾಜಕಾರಣಿ ಅಂತಾನೆ ರಾಜಕೀಯ ವಲಯದಲ್ಲಿ ಗುರುತಿಸಿಕೊಂಡಿರುವ ರಮಾನಾಥ್ ರೈ ಮಾತ್ರವಲ್ಲದೆ ತಮ್ಮ ವಿಭಿನ್ನ ಕಾರ್ಯಶೈಲಿ, ನಡೆ ನುಡಿಯ ಮೂಲಕ ಗುರುತಿಸಿಕೊಂಡಿರುವ ಸ್ಪೀಕರ್ ಯುಟಿ ಖಾದರ್ ಸ್ಪರ್ಧೆ ಸಾಧ್ಯತೆ ಬಗ್ಗೆನೂ ಚರ್ಚೆ ಆಗ್ತಿದೆ. ಮುಸ್ಲಿಂ ಕೋಟಾದಲ್ಲಿ ಯುಟಿ ಖಾದರ್ ಸೋದರ ಯುಟಿ ಇಫ್ತಿಕಾರ್ ಅವರ ಹೆಸರು ಚಲಾವಣೆಗೆ ಬಂದಿದೆ.
ಬಿಲ್ಲವರ ಅಸಮಾಧಾನವನ್ನ ತಣಿಸೋ ನಿಟ್ಟಿನಲ್ಲಿ ಹಿರಿಯ ನಾಯಕ BK Hariprasad ಅವರಿಗೆ ಅಥವಾ ಯುವ ನಾಯಕರಾಗಿ ಕೇಂದ್ರದ ಮಾಜಿ ಸಚಿವ ಜನಾರ್ದನ್ ಪೂಜಾರಿ ಅವರ ಆಪ್ತರಾಗಿರುವ ಪದ್ಮರಾಜ್ ಅವರಿಗೆ ಟಿಕೆಟ್ ನೀಡಿದ್ರೆ ಹೇಗೆ ಅನ್ನೋ ಮಾತುಗಳು ಇದೆ. ಇದೆಲ್ಲದರ ಮಧ್ಯೆ ಮಹಿಳಾ ಅಭ್ಯರ್ಥಿಯನ್ನ ಕಾಂಗ್ರೆಸ್ ಅದೃಷ್ಟ ಪರೀಕ್ಷೆಗಿಳಿಸಿದ್ರೂ ಅಚ್ಚರಿ ಪಡಬೇಕಾಗಿಲ್ಲ. ಬಿಜೆಪಿಯಿಂದ ಕಟೀಲ್ ಅವರನ್ನೇ ಬಿಜೆಪಿ ಕಣಕ್ಕಿಳಿಸಿದ್ರು ಹಿಂದುತ್ವದ ಅಲೆಯ ಹೊರತಾಗಿನೂ ಈಗಾಗಲೇ ಅವರ ವಿರುದ್ಧ ಪಕ್ಷದೊಳಗಿನ ಅಸಮಾಧಾನ, ಬಿಜೆಪಿ ಜೊತೆಗಿನ ಜೆಡಿಎಸ್ ಮೈತ್ರಿ ಬಗ್ಗೆ ಇರುವ ಅಪಸ್ವರ, ರಾಹುಲ್ ಗಾಂಧಿಯವರ ಭಾರತ್ ಜೋಡೋ ಯಾತ್ರೆ ಹಾಗೂ ಪ್ರಸಕ್ತ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳು ಕಾಂಗ್ರೆಸ್ ಗೆಲುವಿಗೆ ಪೂರಕ ಆಗಲಿದೆ ಅನ್ನೋ ಒಂದು ಲೆಕ್ಕಾಚಾರನೂ ಇದೆ. ಮೇ ತಿಂಗಳಲ್ಲಿ ನಡೆದ ವಿಧಾನಸಭೆ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಸುಮಾರು 1.5 ಲಕ್ಷದಷ್ಟು ಮತಗಳನ್ನ ಕಳೆದುಕೊಂಡಿತ್ತು. ಆ ಮತಗಳನ್ನ ಹೇಗೆ ಸೆಳಿಬಹುದು ಅನ್ನೋ ಲೆಕ್ಕಾಚಾರದಲ್ಲಿ ಸದ್ಯ ಕಾಂಗ್ರೆಸ್ ಇದೆ. ಆದ್ರೆ ರಾಜ್ಯದೆಲ್ಲೆಡೆ ಕಾಂಗ್ರೆಸ್ ಗ್ಯಾರಂಟಿ ಯೋಜನೆಗಳು, ಸಿದ್ದರಾಮಯ್ಯ ಮತ್ತು DK Shivakumar ನೇತೃತ್ವ ಇದ್ದಾಗಲೂ ಕರಾವಳಿಯಲ್ಲಿ ಬಿಜೆಪಿ ಭದ್ರಕೋಟೆಗೆ ಈ ಅಂಶಗಳು ಕಾಂಗ್ರೆಸ್ ಕೈ ಹಿಡಿದಿರಲಿಲ್ಲ. ಹಾಗಾಗಿ ಪಕ್ಷ ಯಾರಿಗೇ ಟಿಕೆಟ್ ನೀಡಿದ್ರೂ ಗೆಲುವು ತಮ್ಮದೇ ಎಂಬ ಹುಮ್ಮಸ್ಸು ಬಿಜೆಪಿ ಪಾಳಯದಲ್ಲಿದೆ. ಇದು ಈಗಿನ ವಿಶೇಷ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.